Shiraguppi ಸ್ವಾಭಿಮಾನಿ ಸಹಕಾರಿಯ ಐದನೇ ಸರ್ವಸಾಧಾರಣ ಸಭೆ. ಪ್ರಸಕ್ತ ಸಾಲಿನಲ್ಲಿ ಸಹಕಾರಿಗೆ ರೂಪಾಯಿ ಮೂವತ್ತೇಳು ಪಾಯಿಂಟ್ ಎಪ್ಪತ್ತು ಲಕ್ಷ ನಿವ್ವಳ ಲಾಭ. ರಾಜೇಂದ್ರ ಚೌಗ್ಲೆ. ಕಾಗವಾಡ ತಾಲೂಕಿನ ಶಿರಗುಪ್ಪಿ ಗ್ರಾಮದ ಸ್ವಾಭಿಮಾನಿ ಕೋ-ಆಪ್ ಕ್ರೆಡಿಟ್ ಸೊಸೈಟಿಯು ಸಹಕಾರಿಯ ಸದಸ್ಯರ, ಹಿತೈಷಿಗಳ ಮತ್ತು ಸಿಬ್ಬಂದಿ ವರ್ಗದವರ ಸಹಕಾರದೊಂದಿಗೆ ಐದನೇ ವರ್ಷದಲ್ಲಿ ಪ್ರಗತಿ ಪಥದಲ್ಲಿ ಸಾಗುತ್ತಿದ್ದು, ಪ್ರಸಕ್ತ ಸಾಲಿನಲ್ಲಿ ರೂಪಾಯಿ ಮೂವತ್ತೇಳು ಲಕ್ಷ ಎಪ್ಪತ್ತು ಸಾವಿರದ ಒಂಬತ್ನೂರ ಎಪ್ಪತ್ತೇಳು ರೂಪಾಯಿಗಳ ನಿವ್ವಳ ಲಾಭ ಗಳಿಸಿದೆ ಎಂದು ಸಹಕಾರಿಯ ಅಧ್ಯಕ್ಷ ರಾಜೇಂದ್ರ ಚೌಗ್ಲೆ ತಿಳಿಸಿದ್ದಾರೆ. ಅವರು ರವಿವಾರ ದಿನಾಂಕ ಹದಿನೈದರಂದು ಗ್ರಾಮದ ಮಲ್ಲಿಕಾರ್ಜುನ ಸಭಾಭವನದಲ್ಲಿ ನಡೆದ ಸಹಕಾರಿಯ ಐದನೇ ವಾರ್ಷಿಕ ಸರ್ವಸಾಧಾರಣ ಸಭೆಯಲ್ಲಿ ಮಾತನಾಡುತ್ತಿದ್ದರು.
ಸದಸ್ಯರು ಮತ್ತು ಷೇರ ಬಂಡವಾಳ. ಪ್ರಸಕ್ತ ಸಾಲಿನಲ್ಲಿ ನಮ್ಮ ಸಂಘದಲ್ಲಿ ನಲವತ್ತೆರಡು ಹೊಸ ಸದಸ್ಯರು ಸೇರ್ಪಡೆಯಾಗಿದ್ದು, ಮೂರು ಸದಸ್ಯರು ಕಡಿಮೆಗೊಂಡು ವರ್ಷಾಂತ್ಯಕ್ಕೆ ಒಟ್ಟು ಆರುನೂರ ನಲವತ್ತ್ಮೂರು ಸದಸ್ಯರು ಇದ್ದು, ಸಂಘದ ಒಟ್ಟು ಸದಸ್ಯರ ಅಧಿಕೃತ ಷೇರ ಬಂಡವಾಳ ರೂಪಾಯಿ ಏಳು ಲಕ್ಷ ಇಪ್ಪತ್ತೇಳು ಸಾವಿರ ಐದುನೂರು ಹೊಂದಿರುತ್ತದೆ. ಠೇವುಗಳು. ಕಳೆದ ಸಾಲಿನಲ್ಲಿ ಸನ್ ಎರಡು ಸಾವಿರ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಕೊನೆಗೆ ಸಂಘದಲ್ಲಿ ಒಟ್ಟು ರೂಪಾಯಿ ಎಂಟು ಕೋಟಿ ಅರವತ್ತು ಲಕ್ಷ ಎಂಬತ್ತೈದು ಸಾವಿರ ಎರಡುನೂರ ಇಪ್ಪತ್ತೊಂಬತ್ತು ಇದ್ದು, ಆರ್ಥಿಕ ವರ್ಷದಲ್ಲಿ ಒಟ್ಟು ಠೇವಣಾಂತಿಗಳ ಮೇಲೆ ಮತ್ತೆ ಭಾರಿ ಏರಿಕೆ ಕಂಡಿದ್ದು, ಅದು ವರ್ಷದಲ್ಲಿ ಕೊನೆಗೆ ಒಟ್ಟು ರೂಪಾಯಿ ಹತ್ತು ಕೋಟಿ ಐವತ್ತೇಳು ಲಕ್ಷ ಮೂವತ್ತೇಳು ಸಾವಿರ ಐದುನೂರ ತೊಂಬತ್ತು ತೊಂಬತ್ತು ರೂಪಾಯಿ ಹೊಂದಿರುತ್ತದೆ. ಇದು ಕಳೆದ ವರ್ಷಕ್ಕಿಂತ ರೂಪಾಯಿ ಒಂದು ಕೋಟಿ ತೊಂಬತ್ತಾರು ಲಕ್ಷ ಐವತ್ತೆರಡು ಸಾವಿರ ಮುನ್ನೂರ ಅರವತ್ತೊಂಬ ಅರವತ್ತೊಂದು ರೂಪಾಯಿ ಹೆಚ್ಚಿಗೆಯಾಗಿದ್ದು, ಇದು ತಾವು ಸಂಘದ ಮೇಲೆ ಇಟ್ಟಿರುವಂಥ ಅಪಾರ ನಂಬಿಕೆ, ಅದಕ್ಕೆ ನಾನು ಕೃತಜ್ಞತೆ ಸಲ್ಲಿಸುತ್ತೇನೆ. ದುಡಿಯುವ ಬಂಡವಾಳ. ಪ್ರಸಕ್ತ ಸಾಲಿನಲ್ಲಿ ನಮ್ಮ ಸಹಕಾರಿಯು ವರ್ಷಾಂತ್ಯಕ್ಕೆ ರೂಪಾಯಿ ಹನ್ನೊಂದು ಲಕ್ಷ ಮೂವತ್ತೇಳು ಸಾವಿರ ಒಂಬತ್ತು ಅರವತ್ತೆಂಟು ರೂಪಾಯಿ ಐವತ್ತು ಪೈಸೆಗೆ ದುಡಿಯುವ ಬಂಡವಾಳ ಹೊಂದಿರುತ್ತದೆ. ನಿಧಿಗಳು ಮತ್ತು ಗುಂತಾವಣಿಗಳು. ನಮ್ಮ ಸಂಘದಲ್ಲಿ ಒಟ್ಟು ರೂಪಾಯಿ ಎಪ್ಪತ್ತೆರಡು ಲಕ್ಷ ಮೂವತ್ತೈದು ಸಾವಿರ ಎಂಟುನೂರ ಎಪ್ಪತ್ತೆಂಟು ರೂಪಾಯಿ ಐವತ್ತು ಪೈಸೆ ರಷ್ಟು ನಿಧಿ ಹೊಂದಿದ್ದು, ಪ್ರಸಕ್ತ ಸಾಲಿನಲ್ಲಿ ವಿವಿಧ ಸಂಘ ಸಂಸ್ಥೆಗಳಲ್ಲಿ ಒಟ್ಟು ರೂಪಾಯಿ ಐದು ಕೋಟಿ ಹತ್ತೆಂಟು ಲಕ್ಷ ಹನ್ನೆರಡು ಸಾವಿರ ಎರಡುನೂರ ಎಪ್ಪತ್ತಾರರಷ್ಟು ಗುಂತಾವಣಿಗಳು ಮಾಡಲಾಗಿದೆ. ಇದು ಹಿಂದಿನ ಸಾಲಕ್ಕೆ ಹೋಲಿಸಿದರೆ ಗಣ್ಯ ಹೆಚ್ಚಳವಾಗಿದೆ. ಸಾಲಗಳು. ಸಹಕಾರ ಸದಸ್ಯರಿಗೆ ವಿವಿಧ ರೀತಿಯ ವ್ಯಾಪಾರ, ಉದ್ಯೋಗ, ಕಾರು, ಬೈಕ್, ಟ್ರ್ಯಾಕ್ಟರ್ ಹಾಗೂ ಜೆಸಿಬಿ ಮುಂತಾದ ವಾಹನ ಸಾಲಗಳನ್ನು ಜೊತೆಗೆ ವೈಯಕ್ತಿಕ ಜಾಮೀನು ಸಾಲ ಹಾಗೂ ಮಧ್ಯಮಾವಧಿ ಸಾಲಗಳು ಒಟ್ಟುಗೂಡಿ ರೂಪಾಯಿ ಐದು ಕೋಟಿ ಎಂಬತ್ತೈದು ಲಕ್ಷ ನಲವತ್ನಾಲ್ಕು ಸಾವಿರ ನಲವತ್ತು ರೂಪಾಯಿಯಷ್ಟು ಸಾಲ ವಿತರಿಸಲಾಗಿದೆ.
ಲಾಭ ಸಂಘ ಸದರಿ ಆರ್ಥಿಕ ವರ್ಷದಲ್ಲಿ ಕೂಡ ಲಾಭದಲ್ಲಿದ್ದು ರೂಪಾಯಿ ಮೂವತ್ತೇಳು ಲಕ್ಷ ಎಪ್ಪತ್ತು ಸಾವಿರ ಒಂಬತ್ನೂರ ಎಪ್ಪತ್ತೇಳು ರೂಪಾಯಿ ಇಪ್ಪತ್ತು ಪೈಸೆರಷ್ಟು ನಿವ್ವಳ ಲಾಭ ಹೊಂದಿರುತ್ತದೆ.
ಸಭೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಶೀತಲ್ ಮಾಲ್ಗಾವಿ, ನೇಮಿನಾಥ್ ನರಸಗೌಡರ್, ನೇಮಿನಾಥ್ ಪಾಟೀಲ್, ರಾಜು ಪಾಟೀಲ್, ಮಹಾವೀರ್ ಸಾಬಣ್ಣವರ್ ಉಪಸ್ಥಿತರಿದ್ದರು. ಸಭೆಯಲ್ಲಿ ಅತಿಥಿಗಳನ್ನು ಸನ್ಮಾನಿಸಲಾಯಿತು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಅತಿಥಿಗಳು ತಮ್ಮ ಅನಿಸಿಕೆ ಹಂಚಿಕೊಂಡು ತಮಗೆ ಗೌರವಿಸಿದ ಸಹಕಾರಿಗೆ ಧನ್ಯವಾದ ತಿಳಿಸಿದರು.
ಪ್ರಪಂಚದ ಎಲ್ಲಾ ಜೀವಿಗಳು ಸ್ವಾಭಿಮಾನದಿಂದ ಬದುಕಲಿಕ್ಕೆ ಇಷ್ಟಪಡ್ತವೆ. ತಮ್ಮ ಸ್ವಾಭಿಮಾನವನ್ನ ಕಳ್ಕೊಂಡು ಯಾರು ಕೂಡ ಬದುಕಲಿಕ್ಕೆ ಇಷ್ಟಪಡೋದಿಲ್ಲ. ಸಣ್ಣ ಒಂದು ಇರುವೆಗಂದ್ರೂ ಕೂಡ ಇರುವೆಗೂ ಕೂಡ ಏನಿದೆ, ತನ್ನದೇ ಆದಂತ ಒಂದು ಆತ್ಮಾಭಿಮಾನ ಮತ್ತು ಸ್ವಾಭಿಮಾನ ಇರ್ತದೆ. ಯಾಕಂದ್ರೆ ಸ್ವಾಭಿಮಾನ ಅಂತಂದ್ರೆ ಅದು ಅಹಂಕಾರ ಅಲ್ಲ, ಈಗೋ ಅಲ್ಲ, ಅದು ಒಬ್ಬ ಮನುಷ್ಯನಿಗೆ ಇರಬೇಕಾದಂತ ಒಂದು ಆತ್ಮಗೌರವ ಅಂತ. ನನ್ನನ್ನು ನಾನು ಯಾವಾಗಲೂ ಒಂದು ಒಳ್ಳೆ ಸ್ಥಾನದಲ್ಲಿ ನಾನು ನೋಡ್ಕೊಳ್ತೇನೆ. ನನ್ನ ಬೇರೊಬ್ಬರನ್ನ ಕೆಳಗೆ ಹಾಕಿ ನಾನು ನನ್ನನ್ನು ನಾನು ನೋಡ್ಕೊಳ್ಳೋದಿಲ್ಲ. ನಾನು ಚೆನ್ನಾಗಿರ್ಬೇಕು, ಇನ್ನುಳಿದವರು ಚೆನ್ನಾಗಿರ್ಬೇಕು ಅನ್ನುವಂತ ಒಂದು ಏನು ಭಾವನೆ ಇದೆ, ಆ ಭಾವನೆಯನ್ನು ನಾವೇನಂತೀವಿ, ಆತ್ಮಗೌರವ ಮತ್ತು ಸ್ವಾಭಿಮಾನ ಅಂತ ಕರಿತೇವೆ. ಅಂತ ಒಂದು ಧ್ಯೇಯವನ್ನ, ಒಂದು ಉದ್ದೇಶವನ್ನು ಇಟ್ಕೊಂಡು ಸಂಸ್ಥೆ ಪ್ರಾರಂಭವಾಗಿರೋದು. ಯಾಕಂದ್ರೆ ಸೆಲ್ಫ್ ರಿಸ್ಪೆಕ್ಟ್ ಅಂತ, ಸೆಲ್ಫ್ ಎಸ್ಟೀಮ್ ಅಂತ ನಾವು ಇದನ್ನ ಹೇಳ್ತೇವೆ. ಸೊ ಅಂತ ಒಂದು ಧ್ಯೇಯಕ್ಕಾಗಿ ಈ ಸಂಸ್ಥೆ ಪ್ರಾರಂಭವಾಗ್ಯದ. ಹೇಳಿದ್ರು, ಸಾಕಷ್ಟು ನಲವತ್ತು ಐವತ್ತು ವರ್ಷಗಳ ಹಿಂದೆ ಪ್ರಾರಂಭವಾದಂತ ಸಂಸ್ಥೆಗಳದಾವ. ಗೊತ್ತಿರಲಿ, ಇಡೀ ದೇಶದೊಳಗೆ ಕರ್ನಾಟಕ ರಾಜ್ಯದ ಒಂದು ಹೆಜ್ಜೆ ಗುರುತದ. ಅದೇನು ಅಂತಂದ್ರೆ, ಸಹಕಾರ ಕ್ಷೇತ್ರದಲ್ಲಿ ಕ್ರಾಂತಿ ಮಾಡಿದಂತ ರಾಜ್ಯ ಯಾವ್ದಾದ್ರು ಇದ್ರೆ ಅದು ಕರ್ನಾಟಕ. ಯಾಕಂತಂದ್ರೆ ಗದಗ ಜಿಲ್ಲೆಯ ಕನಗಿನಹಾಳದಲ್ಲಿ ಒಬ್ಬ ಪಾಟೀಲ್ ಮನೆತನದ ಒಬ್ಬ ವ್ಯಕ್ತಿ ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕದಲ್ಲಿ ಒಂದು ಸಹಕಾರಿ ಸಂಘವನ್ನ ಹುಟ್ಟು ಹಾಕಿದ್ರು ಸ್ವಾತಂತ್ರ್ಯ ಪೂರ್ವದಲ್ಲಿಯೇ. ಅದು ಇತಿಹಾಸವಿದೆ ಇಡೀ ದೇಶದೊಳಗೆ. ಅಂದಿನಿಂದ ಆರಂಭವಾದಂತ ಒಂದು ಆ ಸಹಕಾರದ ಚಳುವಳಿ ಇವತ್ತು ನಮ್ಮ ಗ್ರಾಮೀಣ ಭಾಗದ ಎಲ್ಲ ಸಹಕಾರ ಸಂಸ್ಥೆಗಳ ಒಂದು ಹುಟ್ಟಿಗೆ ಕಾರಣವಾದಂತ ಮೊದಲನೇ ಹೆಜ್ಜೆ. ನೋಡಿ, ಅಂದು ಆತ ಇಟ್ಟುಕೊಂಡಂತ ಒಂದು ದೂರದರ್ಶಿತ್ವ ಇವತ್ತು ಇಂತಹ ಸಂಸ್ಥೆಗಳು ನಮಗೆ ಏನಾಗ್ತಾ ಇವೆ, ಆರ್ಥಿಕವಾದಂತ ಒಂದು ಸಹಾಯವನ್ನ, ಸಹಕಾರವನ್ನ ನೀಡ್ತಾ ಇವೆ. ಕೇವಲ ಐದನೇ ವರ್ಷದ ಒಂದು ಸರ್ವಸಾಧಾರಣ ಸಭೆಯಲ್ಲಿ ನಾವು ಇದ್ದೇವೆ. ಈ ಐದು ವರ್ಷದಲ್ಲಿಯೇ ಏನಾಗಿದೆ ಅಂತಂದ್ರೆ, ಈ ಸಂಸ್ಥೆ ಎಷ್ಟೊಂದು ಅಭಿವೃದ್ಧಿಯ ಪಥದಲ್ಲಿ ನಡೆದಿದೆ ಅನ್ನೋದನ್ನ ನಾವೆಲ್ಲ ನೋಡ್ತಾ ಇದ್ದೇವೆ. ನಿರ್ದೇಶಕ ಮಂಡಳಿಯನ್ನು ನಾವಿಲ್ಲಿ ಕಾಣ್ತಾ ಇದ್ದೇವೆ. ಎರಡನೇದಾಗಿ ಏನಂತಂದ್ರೆ, ಬಂದಂತಹ ಗ್ರಾಹಕರಿಗೆ ನಗುಮುಖದಿಂದ ತ್ವರಿತವಾಗಿ ಸೇವೆಯನ್ನು ಕೊಡುವಂತ ಸಿಬ್ಬಂದಿಗಳಿರ್ಬೇಕು. ಆ ಸಿಬ್ಬಂದಿಗಳು ಕೂಡ ಏನಾಗಿದ್ದಾರೆ, ಇಲ್ಲಿ ಇದ್ದಾರೆ ಅನ್ನೋದನ್ನ ನಾವು ಗಮನಿಸ್ತಾ ಇದ್ದೇವೆ. ಇನ್ನು ಬೇಕಾಗಿರೋರು ಯಾರು? ಗ್ರಾಹಕರು, ಅಂದ್ರೆ ಸದಸ್ಯರು. ಇವರು ಬಂದು ಬ್ಯಾಂಕಿನೊಳಗೆ ವ್ಯವಹಾರ ಮಾಡಿದ್ರು ಅಂತಂದ್ರೆ, ಇಲ್ಲಿ ತನ ಏನೆಲ್ಲ ಓದಿದೀವಿ, ಅಷ್ಟು ಲಾಭ ಆಯ್ತು, ಇಷ್ಟು ಲಾಭ ಆಯ್ತು, ಇಷ್ಟು ಡಿವಿಡೆಂಡ್ ಕೊಡ್ತಾ ಇದೀವಿ ಅನ್ನೋದು ಯಾವಾಗ ನೀವು ಸಹಕಾರಿಗೆ ಬಂದು ಒಳ್ಳೆಯ ರೀತಿಯಾದಂತ ಆರ್ಥಿಕ ವ್ಯವಹಾರಗಳನ್ನು ಮಾಡಿದಾಗ. ಇವು ಮೂರರಲ್ಲಿ ಯಾವುದಾದ್ರೂ ಒಂದು ಕಡಿಮೆ ಆದ್ರೆ ಏನಾಗ್ತದೆ?
ಗೊತ್ತದ ನಮ್ಗೆ ಏನ್ ರಿಸಲ್ಟ್ ಆಗ್ತದೆ? ಬಹುತೇಕ ಆರ್ಥಿಕ ಸಂಸ್ಥೆಗಳು ಯಾವ್ದಾದ್ರೂ ದಿವಾಳಿ ಆಗಿದ್ರೆ ಈ ಮೂರಲ್ಲೇ ಒಂದು ಕಾರಣ ಇರ್ತದೆ. ನೋಡ್ರಿ, ಬೇಕಿದ್ರೆ ನೀವು ಯಾವ್ದಾದ್ರೂ ತೆಗೆದುಕೊಡ್ರಿ. ಒಂದು ನಡೆಸೋರಲ್ಲಿ ಕೊರತೆ ಇರ್ತದೆ, ಇಲ್ಲ ಸೇವೆ ಕೊಡುವಂತ ಎಂಪ್ಲಾಯಿಗಳಲ್ಲಿ ಕೊರತೆ ಇರ್ತದೆ, ಇಲ್ಲ ಬ್ಯಾಂಕಿಗೆ ಬಂದು ಸಾಲ ತೆಗೆದುಕೊಂಡು ಹೋದವರು ವಾಪಸ್ ಬರೋದೇ ಇಲ್ಲ. ಈ ಮೂರು ಕಾರಣಗಳಿಂದ ಆಲ್ಮೋಸ್ಟ್ ಎಲ್ಲಾ ಬ್ಯಾಂಕ್ಗಳು ಏನಾಗಿದೆ ಅಂತಂದ್ರೆ ದಿವಾಳಿ ಆದದ್ದನ್ನು ಕಾಣ್ತೇವೆ. ಆದರೆ ಐದೇ ವರ್ಷದಲ್ಲಿ ಈ ರೀತಿಯಾದ ಉತ್ಕೃಷ್ಟವಾದಂತ ಸೇವೆಯನ್ನು ಕೊಡ್ತಾ ಇದೇನಾಗಿದೆ ಅಂದ್ರೆ ಬೆಳೆದು ಬಂದಿದೆ.
ಪ್ರಕಾಶ್ ಹಮಗಿರಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಕೋಆಪರೇಟಿವ್ ಕ್ರೆಡಿಟ್ ಸೊಸೈಟಿ ಆಗಲಿ, ಕಳೆದ ಮೂವತ್ತು ನಲವತ್ತು ವರ್ಷಗಳ ಹಿಂದೆ ಹೋದ್ರಣ ಸ್ಥಾಪನೆ ಆದಂತಹ ಸಂಘಗಳು. ನಾವು ಸಂಘ ಕಟ್ಟಿದ್ದು ಐದು ವರ್ಷ, ಹೊಸದಾಗಿ ಸಂಘನ ಕಟ್ಟಲಿಲ್ಲ, ಹೊಸದಾಗಿ ಸ್ಕೀಮ್ ಮಾಡಲಿಲ್ಲ. ಆದ್ರೆ ನಮ್ಮ ಹಿರಿಯರು ಕಟ್ಟಿದ ಸಂಘ ನಾವು ನಡ್ಸ್ಕೊತೀವಿ. ನಮ್ಮ ಮಕ್ಕಳಿಗೆ ನಾವು ಏನಾರ ಹೇಳ್ಬೇಕಲ್ಲ, ನಮ್ಮ ಹಿರಿಯರು ಹಿಂಗಿದ್ರು, ಎಷ್ಟನೇ ತಲಿದಾಗ ಹಂಗ ಹೇಳ್ಕೊತ ಹೋಗ್ಬೇಕಪ್ಪ, ನಮ್ದು ಹಳೆ ಸೊಸೈಟಿ ಇತ್ತು, ಹಳೆ ಸೊಸೈಟಿ ಇತ್ತು. ಅದಕ್ಕಾಗಿ ನಾವು ಕೂತ ನಮ್ಮ ದೋಸ್ತ ಮಂಡಳಿ ಎಲ್ಲ ಒಂದು ನಾವು ಕೂಡ ಒಂದು ಸಹಕಾರಿ ಸಂಘ ಕಟ್ಟೋಣ. ಆ ಸಂದರ್ಭದೊಳಗ ಸಂಘ ಕಟ್ಟೋಳಗ ಕೂಡ ಯಾವುದೂ ಜಾತಿ ಭೇದ ಬರಬಾರ್ದು, ಧರ್ಮ ಭೇದ ಬರಬಾರ್ದು, ವೈಯಕ್ತಿಕ ಮತಭೇದ ಬರಬಾರ್ದು ಅನ್ನುವಂಥ ದೃಷ್ಟಿಯಿಂದ ಒಂದು ಹೆಸರು ಆಯ್ಕೆ ಮಾಡಬೇಕಾಯ್ತು. ಆ ಹೇಳಿದಾಗ ಸ್ವಾಭಿಮಾನಿ. ಸ್ವಾಭಿಮಾನಿ ಅಂದ್ರೆ ಯಾಕ? ಪ್ರತಿ ಒಬ್ಬರಿಗೆ ತಮ್ಮ ಬದುಕನ್ನ ಸ್ವಾಭಿಮಾನದಿಂದ ಕಟ್ಟಿಕೊಳ್ಳಲು ಅವಕಾಶ ಮಾಡಿಕೊಡುವ ಸಲುವಾಗಿ ನಮ್ಮ ಸ್ವಾಭಿಮಾನಿ ಸಂಸ್ಥೆಯನ್ನ ಹುಟ್ಟುಹಾಕಲಾಯಿತು. ನಾವೆಲ್ಲ ನಾವು ಕೂಡ ಸ್ವಾಭಿಮಾನಿ, ಸ್ವಾಭಿಮಾನದಿಂದ ಇನ್ನೊಂದು ಸಂಸ್ಥೆದಾಗ ಹೋಗಿ ನಾವು ಹಸ್ತಕ್ಷೇಪ ಮಾಡೋದು ಬೇಡ.
ಉಪಾಧ್ಯಕ್ಷ ಭೀಮು ಅಕಿವಾಟೆ ಸಹಕಾರಿಯ ಪ್ರಗತಿಯ ಕುರಿತು ಮಾಹಿತಿ ನೀಡಿದರು.
ಇದನ್ನೇ ಚಾಲೂ ಮಾಡಿದ್ದು. ಆ ಒಂದು ಟಾರ್ಗೆಟ್ ಇಟ್ಕೊಂಡು ನಾವು ಚಾಲೂ ಮಾಡೋದ್ನ್ಯಾಗ ಅಂದ್ರೆ ಒಂದು ಕೋಟಿ ರೂಪಾಯಿ ಡಿಪಾಸಿಟ್ ಮಾಡಿ ಚಾಲೂ ಮಾಡೋದು. ಆದ ಒಂದು ಹದಿನೈದು ದಿವ್ಸನಾಗ ನಾವು ಒಂದು ಕೋಟಿ ರೂಪಾಯಿ ಎಲ್ಲ ವಿಶ್ವಾಸ ಇಟ್ಟು ಎಲ್ಲರೂ ಒಂದು ಕೋಟಿ ರೂಪಾಯಿ ಡಿಪಾಸಿಟ್ ಐತಿ ನಮ್ಮ ಇದು ಬ್ಯಾಂಕಿಗೆ. ಅದು ಈಗ ನೋಡ್ರಿ ಅಂದ್ರೆ ಐದು ವರ್ಷದಾಗ ಹತ್ತು ಕೋಟಿ ಐವತ್ತೇಳು ಲಕ್ಷ ಅಂದ್ರೆ ಚಿಲ್ಲರ್. ಇದು ಮಾರ್ಚ್ದಾಗ ಐತದ. ಮತ್ತು ಲೋನ್ ಐದು ಕೋಟಿ ಎಂಬತ್ತೈದು ಲಕ್ಷ ಲೋನ್ ಕೊಟ್ಟಿದ್ದೆವು. ಮತ್ತು ಈಗ ಒಂದು ಡಿವಿಡೆಂಡ್ ಕೊಡೋದು ವಿಚಾರ ಬಂತು. ನಾವು ಪ್ರೊವಿಷನ್ ಮಾಡಿದ್ದು ಇಪ್ಪತ್ತೈದು ಪರ್ಸೆಂಟ್, ಅಂದ್ರೆ ಹೋದ ಸಲ ಇಪ್ಪತ್ತು ಪರ್ಸೆಂಟ್ ಕೊಟ್ಟಿದ್ದೆವು. ಅದು ಕಮಿಟಿ ಎಲ್ಲ ಕೂಡಿ ಒಂದು ಇಪ್ಪತ್ತೈದು ಪರ್ಸೆಂಟ್ ಕೊಡೋಣ ಅಂತ ಒಂದು ವಿಚಾರ ಮಾಡಿದ್ದು. ಅದಕ್ಕೆ ನಿಮ್ದೆಲ್ಲ ಸಮ್ಮತಿ ಇತ್ತಂದ್ರೆ ಹಂಗೆ ಮಾಡೋದೈತಿ. ಬಟ್ ಡಿವಿಡೆಂಡ್ ಕೊಡೋದಿದ್ರೆ ಇನ್ನು ದೀಪಾವಳಿ ಅದು ಬೈತಿ, ದೀಪಾವಳಿಗೆ ಎಲ್ಲರೂ ಅಕೌಂಟ್ ಜಮಾ ಮಾಡಿರ್ತೇವೆ. ಮತ್ತು ಮತ್ತೊಂದು ಟಾರ್ಗೆಟ್ ಇಟ್ಕೊಂಡೇವು ಅಂದ್ರೆ ನಾ ಇನ್ನು ಐದು ವರ್ಷನ್ಯಾಗ ಐವತ್ತು ಕೋಟಿ ಡಿಪಾಸಿಟ್ ಆಗತ್ತೆ ಒಂದು ವಿಚಾರ ಇಟ್ಕೊಂಡೇವಿ. ಅದಕ್ಕೆ ನಿಮ್ದೆಲ್ಲ ಸಹಕಾರ ಮಾಡಿ ಮಾಡ್ಬೇಕಂತ ಒಂದು ವಿನಂತಿ ಮಾಡ್ಕೊಂಡು ನಾನು.
ಸಹಕಾರಿಯ ಮುಖ್ಯ ವ್ಯವಸ್ಥಾಪಕ ರಾಕೇಶ್ ಅಕಿವಾಟಿ ವರದಿ ವಾಚನ ಮಾಡುತ್ತಾ, ಸಹಕಾರಿಯಲ್ಲಿ ಒಟ್ಟು ಆರುನೂರ ನಲವತ್ಮೂರು ಸದಸ್ಯರಿದ್ದು ಏಳು ಲಕ್ಷ ಇಪ್ಪತ್ತೇಳು ಸಾವಿರದ ಐದುನೂರು ರೂಪಾಯಿ ಷೇರು ಬಂಡವಾಳ ಹೊಂದಿದ್ದು ಎಪ್ಪತ್ತೆರಡು ಲಕ್ಷ ಮೂವತ್ತೈದು ಸಾವಿರದ ಎಂಟುನೂರ ಎಪ್ಪತ್ತೆಂಟು ರೂಪಾಯಿ ಕಾಯ್ದಿಟ್ಟ ನಿಧಿ ಹೊಂದಿದೆ ಮತ್ತು ಹತ್ತು ಕೋಟಿ ಐವತ್ತೇಳು ಲಕ್ಷ ಮೂವತ್ತೇಳು ಸಾವಿರದ ಐದುನೂರ ತೊಂಬತ್ತು ರೂಪಾಯಿ ಠೇವಣಿ ಹೊಂದಿದ್ದು ಐದು ಕೋಟಿ ಎಂಬತ್ತೈದು ಲಕ್ಷ ನಲವತ್ನಾಲ್ಕು ಸಾವಿರದ ನಲವತ್ತು ರೂಪಾಯಿಗಳಷ್ಟು ಸಾಲ ವಿತರಿಸಲಾಗಿದೆ. ಸಹಕಾರಿಯು ಮೂವತ್ತೇಳು ಲಕ್ಷ ಎಪ್ಪತ್ತು ಸಾವಿರದ ಒಂಬತ್ನೂರ ಎಪ್ಪತ್ತೇಳು ರೂಪಾಯಿ ಲಾಭ ಗಳಿಸಿದ್ದು ಸದಸ್ಯರಿಗೆ ಶೇಕಡಾ ಇಪ್ಪತ್ತೈದರಷ್ಟು ಲಾಭಾಂಶ ವಿತರಿಸಲಾಗುವುದೆಂದರು.
ಎಪ್ಪತ್ತೇಳು ಸಾವಿರದ ಎರಡುನೂರ ಐದು ರೂಪಾಯಿ. ಬ್ಯಾಂಕ್ ಠೇವಿನ ಮೇಲೆ ಬಡ್ಡಿ ಬಂದದ್ದು ಐವತ್ತೆಂಟು ಲಕ್ಷ ಇಪ್ಪತ್ತೆಂಟು ಸಾವಿರದ ಆರುನೂರ ತೊಂಬತ್ತೊಂಬತ್ತು ರೂಪಾಯಿ. ಬಾಂಡ್ ಚಾರ್ಜಸ್ ಹದಿಮೂರು ಸಾವಿರದ ಆರುನೂರ ಮೂವತ್ತೈದು ರೂಪಾಯಿ. ಮೆಂಬರ್ ಪ್ರವೇಶ ಫೀ ನಾಲ್ಕು ಸಾವಿರದ ಎರಡುನೂರು ರೂಪಾಯಿ. ಇನ್ ಇನ್ಸಿಡೆಂಟಲ್ ಚಾರ್ಜಸ್ ಇನ್ಕಮ್ ಎರಡು ಸಾವಿರದ ಒಂದೂರು ರೂಪಾಯಿ. ಬ್ಯಾಂಕ್ ಬಡ್ಡಿ ಬಂದದ್ದು ಎಪ್ಪತ್ತೊಂಬತ್ತು ಸಾವಿರದ ಎಂಟುನೂರ ಇಪ್ಪತ್ತೆಂಟು ರೂಪಾಯಿ. ಸಾದಿಲ್ವಾರ್ ಜಮಾ ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೆರಡು ರೂಪಾಯಿ. ನಾಮಮಾತ್ರ ಸದಸ್ಯರ ಫೀ ಸಾವಿರದ ಐದುನೂರು ರೂಪಾಯಿ. ಬಂಡವಾಳ ಮತ್ತು ನಿಧಿಗಳು: ಬಿಲ್ಡಿಂಗ್ ಫಂಡ್ ಹನ್ನೆರಡು ಲಕ್ಷ ಐದುನೂರ ನಲವತ್ತೊಂಬತ್ತು ರೂಪಾಯಿ. ಸವಕಳಿ ಫಂಡ್ ಎರಡು ಲಕ್ಷ ಎಪ್ಪತ್ತೊಂದು ಸಾವಿರದ ಆರುನೂರ ಮೂವತ್ತ್ಮೂರು ರೂಪಾಯಿ. ಕಾಯ್ದಿಟ್ಟ ನಿಧಿ ಮೂವತ್ತಾರು ಲಕ್ಷ ಎಪ್ಪತ್ತೆರಡು ಸಾವಿರದ ಮೂರುನೂರ ಇಪ್ಪತ್ತಾರು ರೂಪಾಯಿ. ಸಹಕಾರ ಶಿಕ್ಷಣ ನಿಧಿ ಒಂದು ಲಕ್ಷ ಎರಡು ಸಾವಿರದ ಒಂಬೈನೂರ ತೊಂಬತ್ತೆಂಟು ರೂಪಾಯಿ. ಧರ್ಮಾರ್ಥ ನಿಧಿ ಎರಡು ಲಕ್ಷ ನಲವತ್ತ್ಮೂರು ಸಾವಿರದ ಒಂಬೈನೂರ ತೊಂಬತ್ತೇಳು ರೂಪಾಯಿ. ಮುಳುಗುವ ಸಾಲದ ನಿಧಿ ನಾಲ್ಕು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಎರಡುನೂರ ತೊಂಬತ್ತೆರಡು ರೂಪಾಯಿ. ಡೆಡ್ ಸ್ಟಾಕ್ ನಿಧಿ ಎರಡು ಲಕ್ಷ ನಲವತ್ತಾರು ಸಾವಿರದ ನಾಲ್ಕುನೂರ ತೊಂಬತ್ತೇಳು ರೂಪಾಯಿ. ಅನುತ್ಪಾದಕ ಆಸ್ತಿ ನಿಧಿ ನಾಲ್ಕು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಎರಡುನೂರ ತೊಂಬತ್ತೆರಡು ರೂಪಾಯಿ.
ಈ ಸಮಯದಲ್ಲಿ ವಕೀಲ್ ಜಿನೇಂದ್ರ ಕುರುಂದ್ವಾಡಿ, ಸಂಸ್ಥೆಯ ಉಪಾಧ್ಯಕ್ಷ ಭೀಮು ಅಕಿವಾಟಿ, ನಿರ್ದೇಶಕರಾದ ಪ್ರಕಾಶ್ ಹೆಮಗಿರಿ, ವಿಜಯ್ ಅಕಿವಾಟಿ, ಸುನೀಲ್ ಚೌಗ್ಲಾ, ಅರುಣ್ ಶಿರಗುಪ್ಪೆ, ಬಾಳಾಸಾಬ್ ಕಾಟ್ಕರ್, ಅಫ್ರೋಜ್ ಕನ್ವಾಡಿ, ಮಹಾದೇವ್ ಢಂಗ್, ಸೌ ವೈಶಾಲಿ ಚೌಗ್ಲೆ, ಸೌ ಸುಹಾಸಿನಿ ಮೋನಿ, ಶಶಿಕಾಂತ್ ಶಿರಗಾವಿ ಸೇರಿದಂತೆ ಸಹಕಾರಿಯ ಎಲ್ಲ ಸದಸ್ಯರು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ರಾಕೇಶ್ ಅಕಿವಾಟಿ ಸ್ವಾಗತಿಸಿದರು. ಪ್ರಕಾಶ್ ಹೆಮಗಿರಿ ನಿರೂಪಿಸಿದರು. ಬಾಹುಬಲಿ ಗಿರಿಗಾವೆ ವಂದಿಸಿದರು.
ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿ ವಂದನೆಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿ ಸಂಘದ ಉಪಾಧ್ಯಕ್ಷರಾದಂಥ ಶ್ರೀ ಭೀಮು ಧನ್ಪಾಲ್ ಐಕೋಟೆ ಅವರಿಗೆ ನನ್ನ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸುತ್ತೇನೆ.
ಪಂಚ್ ನ್ಯೂಸ್ಗಾಗಿ ಶಿರಗುಪ್ಪಿಯಿಂದ ಪ್ರಶಾಂತ್ ಸಾವಂತ್.